ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಯಾರು ಕೂಡ ಸಾವಿರ ರೂಪಾಯಿಗೆ ಈ ಥರ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ಈ ದುಡ್ಡು ಕಮ್ಮಿ ಕೊಡ್ತಿದ್ದೀವಿ ಅಂತ ಹೇಳಿದ ತಕ್ಷಣ ಓ ಇದೇನೋ ಫೇಕ್ ಇರಬೇಕೇನೋ, ಕ್ವಾಲಿಟಿ ಇಲ್ವೇನೋ.
ಹ್ಞೂ ಹಂಡ್ರೆಡ್ ಪರ್ಸೆಂಟು ಯಾರೇ ಅಂಗವಿಕಲರು ಇದ್ದರು, ಸ್ಟ್ರೋಕ್ ಪೇಷಂಟ್ಗಳಿದ್ರು, ಅವತ್ತೇಳಿದ್ದು ಅದೇನೆ, ಇವತ್ತು ಹೇಳ್ತಾ ಇರೋದು ಅದೇನೆ.
ಹ್ಞೂ
ಅವರಿಗೆ ಅನ್ನಪೂರ್ಣೇಶ್ವರಿ ರೇಖಿ ಸಂಸ್ಥೆ ಇಂದಿಗೂ ಕೂಡ ಧಾರಾಳವಾಗಿ ಉಚಿತವಾಗಿ ರೇಖಿ ದೀಕ್ಷೆಯನ್ನೇ ನೀಡುತ್ತೆ. ಅದ್ಭುತವಾದ ಎನರ್ಜಿ ಕನೆಕ್ಷನ್ನಿಂದ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳುವಂಥ ಅದ್ಭುತವಾದ ಕ್ರಿಯೆ. ಫಸ್ಟ್ ಲೆವೆಲ್ ಸಾವಿರದ ಐದು ರೂಪಾಯಿ ಇರುತ್ತೆ.
ಓಕೆ ಓಕೆ
ನನ್ನದೇ ಆದಂತಹ ಅನಾಥಾಶ್ರಮಗಳು ಇರ್ಬೋದು, ವೃದ್ಧಾಶ್ರಮ ಇರ್ಬೋದು, ಅಥವಾ ಕೈಲಾಗದೇ ಇರುವಂಥ ನನ್ನ ಹತ್ರನೇ ಬರುವಂಥ ಎಷ್ಟೋ ಜನ ಸ್ಟ್ರೋಕ್ ಪೇಷಂಟ್ಗಳಿಗೆ, ಅಂಗವಿಕಲರಿಗೆ ತಿಂಗಳಿಗಿಷ್ಟು ಅಂತ ಬರುವಂತಹ ಹಣದಲ್ಲಿ ಅವರ ಸಂಸಾರ ನಿರ್ವಹಣೆ ಕೊಡೋ ಅಂಥದ್ದು ಆಗ್ತಾ ಇದೆ.
ಹ್ಞೂ ಹೌದು. ಈಗ ಕ್ಲಾಸಿಗೂ ಮತ್ತು ದೀಕ್ಷೆಗೂ ವ್ಯತ್ಯಾಸ ಇರುತ್ತಾ madam?
At a time seven ಚಕ್ರಾಸ್ಗೂ energy connections ಮಾಡಿದ್ರೆ ಮಾಡ್ತಿದ್ರೆ ಅದು ಅನ್ನಪೂರ್ಣೇಶ್ವರಿ ರೇಖಿ ಸಂಸ್ಥೆ ಮಾತ್ರ.
ಹ್ಞೂ ಓಕೆ ಓಕೆ
ಮ್ಯಾಕ್ಸಿಮಮ್ ಯಾವ ಮಾಸ್ಟರು ಮಾಡಲ್ಲ ಮಾಡಲ್ಲ ಯಾಕೆಂದ್ರೆ ಗೊತ್ತು ಅವರಿಗೆ, ಅವರ ಚಕ್ರಗಳೊಟ್ಟಿಗೆ ಅಷ್ಟು ಎನರ್ಜಿ ಕನೆಕ್ಷನ್ಸ್ ಮಾಡ್ಲಿಕ್ಕೆ ಹೋದ್ರೆ ಸಮಸ್ಯೆ ನಮಗಾಗುತ್ತೆ ಅಂತ ಅವ್ರಿಗೆ ಗೊತ್ತು.
ಹ್ಞೂ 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 ಹ್ಞೂ
ಪ್ರಥಮ ಅಂತ ನಿಮಗಷ್ಟೇ ಆನಂದ ಪಡ್ಬೋದು, ತೊಂದರೆ ಇಲ್ಲ.
ಹ್ಞೂ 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 ಹೌದು.
ಆದ್ರೆ ನಾನು ಅದ್ಭುತವಾಗಿ ನನ್ನನ್ನು ನನ್ನ ಕುಟುಂಬವನ್ನ ಕಾಪಾಡ್ಕೋತೀನಿ ಅಂದ್ರೆ ಫಸ್ಟ್ ಲೆವೆಲಲ್ಲಿ ಆ ವ್ಯಕ್ತಿ ಜೀವನ ಭಾಗಶಃ twenty to thirty percent change ಆಗುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ನಾವ್ ಹೇಳೋ ಥರ ಹಠ ಸಾಧನೆ ಮಾಡಿದ್ರೆ, ಪ್ರಾಕ್ಟೀಸ್ ಅಲ್ಲ, ಪ್ರಾಕ್ಟೀಸ್ ಬೇರೆ, ಸಾಧನೆ ಬೇರೆ.
ಓಕೆ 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 ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಾವು ರೇಖೆಯ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ಕೊಡಬೇಕು ಅಂತ ದೂರದ ಮಂಡ್ಯದ ಕೆ ಆರ್ ಪೇಟೆಯಿಂದ ಗೀತಾ ಚಂದ್ರಶೇಖರ್ ಅವ್ರನ್ನ ನಿನ್ನೆಯ ಕಾರ್ಯಕ್ರಮದಲ್ಲಿ ಬರಮಾಡ್ಕೊಂಡಿದ್ದೀವಿ. ಸೊ ನಿನ್ನೆ ಮಾತಾಡೋಕೆ ಸುಮಾರು ವಿಚಾರ ಇತ್ತು, ಮಾತಾಡಿದೀವಿ ಕೂಡ. ಇವತ್ತಿನ ಕಾರ್ಯಕ್ರಮದಲ್ಲಿ ಇನ್ನೂ ಒಂದಿಷ್ಟು ವಿಚಾರಗಳನ್ನು ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ. ನಿಮ್ಗೇನಾದರೂ ರೇಖಿ ಬಗ್ಗೆ ಆಸಕ್ತಿ ಇದ್ದರೆ ಅಥವಾ ಯಾರಾದರೂ ಏನಾದರೂ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಈ ಕಾರ್ಯಕ್ರಮವನ್ನು ಅವರಿಗೆ ಶೇರ್ ಮಾಡಿ. ಗೀತಾ ಚಂದ್ರಶೇಖರ್ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಇನ್ಫಾರ್ಮೇಷನ್ ಇರುತ್ತೆ, ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಗೀತಾ ಚಂದ್ರಶೇಖರ್ ಅವರು ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
ನಾವು ನಿನ್ನೆ ಎಪಿಸೋಡ್ನಲ್ಲಿ ಈ ಈ ಕ್ಲಾಸ್ಗೆ ಸಾವಿರದ ಐದು ರೂಪಾಯಿ ಆಗುತ್ತೆ. ನನಗೆ ಗೊತ್ತಿರೋ ಹಂಗೆ ಮೇಡಮ್, ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಯಾರು ಕೂಡ ಸಾವಿರ ರೂಪಾಯಿಗೆ ಈ ಥರ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ಈ ದುಡ್ಡು ಕಮ್ಮಿ ಕೊಡ್ತಿದ್ದೀವಿ ಅಂತ ಹೇಳಿದ ತಕ್ಷಣ ಓ ಇದೇನೋ ಫೇಕ್ ಇರಬೇಕೇನೋ, ಕ್ವಾಲಿಟಿ ಇಲ್ವೇನೋ, ಓ ಇದು ಕರೆಕ್ಟಾಗಿ ವರ್ಕ್ ಆಗಲ್ವೇನೋ, ಈ ಥರ ಎಲ್ಲ ಒಂದಿಷ್ಟು ಪ್ರಶ್ನೆಗಳಿದೆ.
ಹ್ಞೂ
ಅದಕ್ಕೆ ಒಂದು ಕ್ಲಾರಿಟಿ ಕೊಡುವ ಪ್ರಯತ್ನವನ್ನು ಇವತ್ತಿನ ಎಪಿಸೋಡಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಜೊತೆಗೆ ಮತ್ತೊಂದಿಷ್ಟು ಪ್ರಶ್ನೆಗಳು ಕೂಡ ಇದೆ. ಈಗ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ ಒಂದಿಷ್ಟು ಜನರಿಗೆ ನಾನು ದುಡ್ಡಿಲ್ಲದೆ ಇದ್ರೂ ಫ್ರೀ ಕ್ಲಾಸನ್ನು ಕೊಡ್ತೀನಿ ಅಂತ. ಈ ಫ್ರೀ ಕ್ಲಾಸ್ ಅಂದರೆ ಯಾವ ರೀತಿ, ಮತ್ತು ಈ ಕ್ಲಾಸ್ಗೂ ಮತ್ತು ದೀಕ್ಷೆಗೂ ಏನಾದರೂ ವ್ಯತ್ಯಾಸಗಳು ಇದೆಯಾ ಅಂತ?
ಹ್ಞೂ ಖಂಡಿತ ಸರ್. ಈ ಒಂದು ಪ್ರಶ್ನೆಗೆ ಉತ್ತರ ಕೊಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತಾ ಅವರ ಆಶೀರ್ವಾದದೊಂದಿಗೆ ಆರಂಭ ಮಾಡ್ತಾ ಇದ್ದೀನಿ. ಖಂಡಿತ ಸರ್, ನೀವು ಹೇಳಿದ್ರೆ ಇವಾಗ ಒಂದು ದೀಕ್ಷೆ ಮತ್ತು ಕ್ಲಾಸಿಗೆ ಏನಾದರೂ ವ್ಯತ್ಯಾಸ ಇದೆಯಾ, ಅಥವಾ ದುಡ್ಡಿಂದನೇ ಇರೋರ್ಗೂ ನಾವು ದೀಕ್ಷೆ ಕೊಡ್ತೀವಿ ಅಂತ ಹೇಳಿದರೆ ಹಾಗಿದ್ರೆ ಅದು ಎಂಥವರಿಗೆ ಸರ್?
ಎಸ್. ಹ್ಞೂ ಹ್ಮ್
ಈ ಒಂದು ಅಂಗವಿಕಲತೆ ಅಂತ ಇರುತ್ತೆ, ಸ್ಟ್ರೋಕ್ ಪೇಷಂಟ್ಗಳಂತ ಇರುತ್ತೆ, ಯಾವುದೇ ರೀತಿ ಅವರಿಗೆ ಪಾಪ ದುಡಿಮೆ ಒಂದು ಅವಕಾಶನೇ ಇರಲ್ಲ, ಎಲ್ಲೂ ಹೋಗಿ ದುಡಿಲಿಕ್ಕಾಗಲ್ಲ, ಯಾವುದೇ ಕಡೆಯಿಂದ ಕೂಡ ಒಂದು ಅವ್ರಿಗೆ ಹರ್ನಿಂಗ್ ಅಂತಾನೆ ಇರಲ್ಲ, ಅವರೇ ಪಾಪ ಮನೆಯವರು ಭಾರ ಆಗಿರ್ತಾರೆ.
ಹ್ಮ್ ಹೌದು. ಹ್ಮ್
ಸೊ ನಾನು ಆದಷ್ಟು ಬೇಗ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಒದ್ದಾಡುವಂತಹ ಅಂತಹ ಅದ್ಭುತವಾದ ಚೈತನ್ಯಗಳಿಗೆ ನಮ್ಮಿಂದಾಗುವಂತಹ ಸಹಾಯ ಸಹಾಯ ಹಸ್ತ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಯಾರೇ ಅಂಗವಿಕಲರು ಇದ್ರು, ಸ್ಟ್ರೋಕ್ ಪೇಷಂಟ್ಗಳಿದ್ರು, ಅವತ್ತೇಳಿದ್ದು ಅದೇನೆ, ಇವತ್ತು ಹೇಳ್ತಾ ಇರೋದು ಅದೇನೆ, ಅವರಿಗೆ ಅನ್ನಪೂರ್ಣೇಶ್ವರಿ ರೇಖಿ ಸಂಸ್ಥೆ ಇಂದಿಗೂ ಕೂಡ ಧಾರಾಳವಾಗಿ ಉಚಿತವಾಗಿ ರೇಖಿ ದೀಕ್ಷೆಯನ್ನೇ ನೀಡುತ್ತೆ.
ಹ್ಮ್ ಓಕೆ ಓಕೆ ಓ ಹಾಂ
ಓಕೆ, ಆದರೆ ಸೊ ನನ್ನ ಲೈಫಲ್ಲಿ ನಾನು ಎಲ್ಲವನ್ನ ಪಡಿಲಿಕ್ಕೆ ಖರ್ಚು ಮಾಡ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಏನಿಲ್ಲ.
ಹೌದು ಹೌದು ಹ್ಮ್
ಒಂದು ಹಬ್ಬಕ್ಕೊಂದು ಜೊತೆ ಬಟ್ಟೆ ತೊಗೊಳಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಲಿಕ್ಕೆ ಯೋಚನೆ ಮಾಡಲ್ಲ, ಫ್ರೆಂಡ್ಗಳ ಜೊತೆ ಪಾರ್ಟಿ ಮಾಡೋದಕ್ಕೆ ಯೋಚನೆ ಮಾಡಲ್ಲ, ಮನೆಯಲ್ಲಿ ಯಾರು ಗೆಸ್ಟ್ಗಳು ಬಂದರೆ ಒಂದು ಅಡುಗೆ ಮಾಡೋದಕ್ಕೆ ಯೋಚನೆ ಮಾಡಲ್ಲ. ಒಂದು ದಿನದಲ್ಲಿ ಎರಡು ಸಾವಿರ ಐದು ಸಾವಿರ ಖರ್ಚು ಮಾಡುವಂತಹ ವ್ಯಕ್ತಿಗಳು ದಯವಿಟ್ಟು ಉಚಿತವಾಗಿ ಸಿಗುತ್ತೆ ಅಂತ.
ಹ್ಮ್ ಹ್ಮ್
ಯಾಕೆಂದ್ರೆ ಉಚಿತವಾಗಿ ಕೊಟ್ಟಾಗ ಏನಾಗುತ್ತೆ ಗೊತ್ತಾ ಸರ್, ಅವರಿಗೆ ಇವರು ನೋವಲ್ಲಿರ್ತಾರೆ. ಉಚಿತವಾಗಿ ಕೊಟ್ಟಾಗ ಯಾವುದೋ ಒಂದು ಅದ್ಭುತವಾದ ಶಕ್ತಿ ನನಗೇನೋ ಆಗ್ಬೋದು, ಆ ಬಿಲೀವ್ನೆಸ್ಸಲ್ಲಿ ಆ ವಿದ್ಯೆನ ಎಡಬಿಡದೆ ಮಾಡ್ತಾರೆ, ಪ್ರಾಕ್ಟೀಸ್ ಚೆನ್ನಾಗಿ ಮಾಡ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್ ಹೌದು.
ಸೊ ಇವ್ರಿಗೇನು ಗೊತ್ತಾ, ಈ ಹೊಟ್ಟೆ ತುಂಬಿ ತುಂಬ ಚೆನ್ನಾಗಿ ಕೂತಿರುವಂಥ ಜನಗಳಿಗೆ ನೀವು ಫ್ರೀಯಾಗಿ ಕೊಡಿ, ತಗೊಂಡಿರೋ ವೀಳ್ಯದಾಗೆ ಚೆನ್ನಾಗಿ ಆಗ್ಬಿಟ್ಟು ಜೀರ್ಣ ಮಾಡ್ಕೊಂತಾರೆ ಅವ್ರು ಅಷ್ಟೆ.
ಹ್ಮ್ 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 ಹೌದು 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 ಕರೆಕ್ಟ್.
ಸಾಮಾನ್ಯವಾಗಿ ಅದು ಆಗೋದೇ ಹಿಂಗೆ.
ಹ್ಮ್ ಹ್ಮ್
ಹಾಗಾಗಿ ಯಾರಿಗೆ ಅಂಗವಿಕಲರಿಗೆ, ಸ್ಟ್ರೋಕ್ ಪೇಷಂಟ್ಗಳಿಗೆ ನಮ್ಮ ಸಂಸ್ಥೆಯಿಂದ ಉಚಿತವಾಗಿ ದೀಕ್ಷೆ ಇದೆ.
ಓಕೆ.
ಬೇರೆಯವರಿಗೆ ಪ್ರಥಮ ಹಂತದ ರೇಖಿ ದೀಕ್ಷೆ, ಸೆಲ್ಫ್ ಹೀಲಿಂಗ್ಸ್ ಅಂತ ಏನು ಹೇಳ್ತಾರೆ, ನಿಮಗೆ ನೀವೇ ಹಸ್ತಕ್ರಮವನ್ನು ಬಳಸುವ ಮೂಲಕ, ನಿಮ್ಮ ಹಸ್ತವನ್ನು ಸ್ಪರ್ಶ ಮಾಡೋ ಮೂಲಕ ಅದ್ಭುತವಾದ ಎನರ್ಜಿ ಕನೆಕ್ಷನ್ನಿಂದ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳುವಂಥ ಅದ್ಭುತವಾದ ಕ್ರಿಯೆ ಫಸ್ಟ್ ಲೆವೆಲ್ ಸಾವಿರದ ಐದು ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಆ ಸಾವಿರದ ಐದು ರೂಪಾಯಿ ದೀಕ್ಷೆ ಕೊಟ್ಟ ನಂತರ ಇಪ್ಪತ್ತೊಂದು ದಿನಗಳ ಕಾಲ ಸತತ ಅಭ್ಯಾಸ ಮಾಡಿ ನನ್ನ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂದರು ನಾವು ಸೆಕೆಂಡ್ ಲೆವೆಲ್ಗೆ ಬಂದಾಗ ಅಲ್ಲೂ ಕೂಡ ಹೇಳ್ತೀವಿ, ಸೆಕೆಂಡ್ ಲೆವೆಲ್ ದೀಕ್ಷಾ ಚಾರ್ಜನ್ನು ಮಾತ್ರ ತೊಗೊಳ್ಳೋದು.
ಹ್ಮ್
ದೀಕ್ಷಾ ಚಾರ್ಜು ಏನು ಮೂರು ಸಾವಿರ ತೊಗೊತೀವಲ್ಲ, ಅದಕ್ಕೆ ಎರಡು ತಿಂಗಳವರೆಗೆ ಉಚಿತವಾಗಿ ಕ್ಲಾಸಸ್ಸನ್ನು ಕೊಡ್ತೀವಿ.
ಹ್ಮ್ ಓಕೆ, ಎರಡು ತಿಂಗಳು.
ಎರಡು ತಿಂಗಳು.
ಹ್ಮ್
ಅದು ಸಮಯ ಈ ಮುಂಜಾವು ಬ್ರಾಹ್ಮಿ ಮುಹೂರ್ತ ಏನಿರುತ್ತೆ, ಅರ್ಲಿ ಮಾರ್ನಿಂಗ್ ನಾಲ್ಕು ನಲವತ್ತೈದರಿಂದ ಸತತ ಆರು ನಲವತ್ತೈದರವರೆಗೂ ಕೂಡ ಕ್ಲಾಸ್ ನಡೆಯುತ್ತೆ.
ಹ್ಮ್ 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 ಓಕೆ ಓಕೆ
ಅಲ್ಲಿ ನಿಮ್ಮ ಚಕ್ರಗಳ ಬೂಸ್ಟಿಂಗ್ ಹೇಗೆ ಮಾಡ್ಕೋಬೇಕು, ಪ್ರೊಟೆಕ್ಷನ್ಸ್ ಹೇಗೆ ಮಾಡ್ಕೋಬೇಕು, ನಿಮ್ಮ ಅವರ ಅಂದ್ರೆ ಹೇಗಿರುತ್ತೆ, ನಿಮ್ಮ ಚಕ್ರಗಳು ಹೆಂಗೆ ಎನರ್ಜಿ ಕನೆಕ್ಟ್ ಆಗುತ್ತೆ, ಯಾವ್ಯಾವ ಕಾಯಿಲೆಗಳಿಗೆ ಯಾವ್ಯಾವ ಸಮಸ್ಯೆಗಳಿಗೆ ಹೇಗೆ ಹೀಲ್ ಮಾಡ್ಕೋಬೇಕು, ಯಾವ್ಯಾವ ಚಕ್ರಗಳು ಯಾವ್ಯಾವ ಸಮಸ್ಯೆಗಳಿಗೆ ಒಳಪಟ್ಟಿರುತ್ತೆ, ಹೆಂಗ್ ಮಾಡ್ಕೋಬೇಕು, ನೀವು ಅದ್ಭುತವಾದ ಚೈತನ್ಯಗಳಾಗ ಹೊರಬರೋದು ಹೇಗೆ, ಜೊತೆಗೆ ನಿಮ್ಮ ಕೈಯಲ್ಲಿರುವಂಥ ಅದ್ಭುತವಾದ ಎನರ್ಜಿಯನ್ನು ಬಳಸ್ಕೊಂಡು ಆ ನೀರನ್ನು ಅದ್ಭುತವಾದಂತಹ ಸೊ ನೀವು ರೇಖಿ ಶಕ್ತಿಯನ್ನು ಕನೆಕ್ಟ್ ಮಾಡಿ ಹೆಂಗೆ ನೀವು ಅಮೃತ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ದಿವ್ಯೌಷಧಿ ಎಲ್ಲೂ ಬೇಡ, ನಿಮ್ಮ ಹಸ್ತದಲ್ಲೇ ಇದೆ.
ಹ್ಮ್ ಹ್ಮ್
ಅದನ್ನ ಜಲಕ್ಕೆ ಆ ಒಂದು ಎನರ್ಜಿ ತಾಕ್ತಾ ಇದ್ದಾಗೆ ನೀವೆಂತಹ ಅದ್ಭುತಗಳಾಗ್ತೀರಾ. ಅದನ್ನ ಜಲವನ್ನ ಸ್ವೀಕಾರ ಮಾಡೋರು, ಅದನ್ನ ದಿನನಿತ್ಯ ಸೇವನೆ ಮಾಡ್ತಾ ಬರೋರು ಎಂತಹ ಅದ್ಭುತಗಳಾಗ್ತಾರೆ.
ಹ್ಮ್
ಸೊ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಕ್ಲಾಸ್ ನೀವು ಎರಡನೇ ಏನು ಎರಡನೇ ಹಂತಕ್ಕೆ ಪಾದಾರ್ಪಣೆ ಮಾಡ್ತೀರಲ್ಲ ಮೂರು ಸಾವಿರ ಕೊಟ್ಟು, ಆ ಮೂರು ಸಾವಿರ ರೂಗಳು ಕೂಡ ನನ್ನ ಮೇಲೆ ಭಾರ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನನ್ನ ಮೇಲೆ ಖಂಡಿತವಾಗ್ಲೂ ಅಮ್ಮನವರು ಯಾವುದನ್ನು ಭಾರ ಆಗೋಕೆ ಬಿಡಲ್ಲ ಅಂತ ನನಗೆ ಗೊತ್ತಿದೆ.
ಹೌದು.
ಕಾರಣ ಏನಕ್ಕಂದ್ರೆ ನನ್ನದೇ ಆದಂತಹ ಅನಾಥಾಶ್ರಮಗಳು ಇರ್ಬೋದು, ವೃದ್ಧಾಶ್ರಮ ಇರ್ಬೋದು, ಅಥವಾ ಕೈಲಾಗದೇ ಇರುವಂಥ ನನ್ನ ಹತ್ರನೇ ಬರುವಂಥ ಎಷ್ಟೋ ಜನ ಸ್ಟ್ರೋಕ್ ಪೇಷಂಟ್ಗಳಿಗೆ, ಅಂಗವಿಕಲರಿಗೆ ತಿಂಗಳಿಗಿಷ್ಟು ಅಂತ ಬರುವಂತಹ ಹಣದಲ್ಲಿ ಅವರ ಸಂಸಾರ ನಿರ್ವಹಣೆ ಕೊಡೋ ಅಂಥದ್ದಾಗ್ತಾ ಇದೆ.
ಹ್ಮ್ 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 ಹೌದು. ಕರೆಕ್ಟ್. ಹೌದು. ಹ್ಮ್
ಓಕೆ, ನಮ್ದು ಒಂದು ಧರ್ಮದ ಹಾದಿ ಅಂತ ಹಿಡಿದ ಮೇಲೆ ಧರ್ಮಪೂರ್ಣವಾಗಿ ನಡಿಬೇಕು, ಅಲ್ಲಿ ಸ್ವಲ್ಪ ಮನುಷ್ಯತ್ವನೂ ಇರಬೇಕು.
ಹ್ಮ್ ಹ್ಮ್
ನಾನೇನು ಮಾಡಬೇಕು, ಆ ದಾನ ಧರ್ಮಗಳನ್ನು ನಾನು ಮಾಡ್ತಾ ಇದ್ದೀನಿ, ನೀವು ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ ಮಾಡಬೇಡಿ.
ಸತ್ಯ. ಹೌದು. ಹ್ಮ್ ಹ್ಮ್ ಹ್ಮ್
ದೀಕ್ಷಾ ಅಮೌಂಟ್ ಏನಿರುತ್ತೆ ನೀವು ತೆತ್ತಿರ್ತೀರಲ್ಲ, ಆ ಅಮೌಂಟಿಗೆ ಯಾರು ಕೂಡ sir one day two days ವೆಬಿನಾರ್ಗಳು ಕೊಡ್ಬೋದು, ಒನ್ ಅವರ್ ಎರಡು ಅವರ್ ಫ್ರೀ ಕ್ಲಾಸಸ್ ವೆಬಿನಾರ್ಗಳು ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಿಟ್ಟರೆ ಅದಕ್ಕೂ ಇಷ್ಟೊಂದು ಚಾರ್ಜ್ ಮಾಡ್ತಾರೆ.
ಹ್ಮ್
ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಎರಡು ತಿಂಗಳವರೆಗೂ ಉಚಿತವಾಗಿ ಸತತವಾಗಿ ಸರ್. ಅದು ನಿಮಗಷ್ಟೇ ಎರಡು ತಿಂಗಳು, ನೀವು ಹೊರಗಡೆ ಇವತ್ತು ನೀವು ಎಂಟರ್ ಆಗಿದ್ರೆ ನಿಮ್ಗೆ ಎರಡು ತಿಂಗಳು, ಬಟ್ ನಾಳೆ ಎಂಟರ್ ಆದವ್ರಿಗೆ ನಾಳೆನಿಂದ ಎರಡು ತಿಂಗಳು, ಮುಂದಿನ ವಾರ ಎಂಟರ್ ಆದವ್ರಿಗೆ ಅಲ್ಲಿಂದ ಎರಡು ತಿಂಗಳು.
ಹೌದು. ಹೌದು. ಕರೆಕ್ಟ್.
ಹಾಗಿದ್ರೆ ಜಸ್ಟ್ ಹಾಗೆ ಯೋಚನೆ ಮಾಡಿ. ಹಾಗಿದ್ರೆ ಅಲ್ಲಿ ಫ್ರೀ ಕ್ಲಾಸಸ್ ಹೇಗೆ ನಡೀತಾ ಇರುತ್ತೆ, ದಿನನಿತ್ಯ ನಡೀತಾ ಇದೆ ಅಲ್ಲಿ ಫ್ರೀ ಕ್ಲಾಸ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದಷ್ಟು ಜನ ವಿದ್ಯಾರ್ಥಿಗಳು ಕಲ್ತು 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 ಹೊರಗಡೆ ಹೋಗ್ತಾ ಇರ್ತಾರೆ, ಹೊಸ ವಿದ್ಯಾರ್ಥಿಗಳು ಎಂಟರ್ ಆಗ್ತಾ ಇರ್ತಾರೆ.
ಓಕೆ.
ಈ ಸಂಸ್ಥೆ ಉಚಿತವಾಗಿ ಕ್ಲಾಸಸ್ನ ಫ್ರೀಯಾಗೇ ಕೊಡ್ತಾ ಇದೆ. ಅದಷ್ಟೇ ಅಲ್ಲದ ದ್ವಿತೀಯ ಹಂತಕ್ಕೆ ಎರಡು ತಿಂಗಳು ತ್ರೀ ಎ ದೀಕ್ಷೆಯನ್ನ ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ವರ್ಷಗಳ ಕಾಲ ಉಚಿತವಾಗಿ ಕ್ಲಾಸಸ್ನ ಕೊಡ್ತೀವಿ.
ಓಕೆ. ಹಾಂ
ಒಂದು ವರ್ಷ ಏನ್ ಬೇಕು ಸಮಗ್ರ ಮಾಹಿತಿ, ಅದ್ಭುತವಾದ ಶಕ್ತಿ ಪುಂಜಗಳಾಗಿ ನೀವು ಹೊರಗಡೆ ಹೋಗ್ಬೇಕು.
ಓಕೆ. ಹಾಂ
ಹೊರಗಡೆ ಹೋದ ನಂತರ ಯಾರಾದ್ರೂ ಒಬ್ರು ಏನಾದ್ರು ಸಫರಿಂಗ್ಸ್ ಅಲ್ಲಿ ಬಂದ್ರು ಅಂದ್ರೆ ನನ್ನ ಕೈಲಿ ಹೀಲ್ ಮಾಡೋಕ್ಕಾಗಲ್ಲ, ಅಥವಾ ಅವ್ರಿಗೆ ಹೀಲ್ ಮಾಡಿದ್ರೆ ನನಗೇನೋ ಸೊ ಆ ನೆಗೆಟಿವ್ ಫೀಲ್ ಆಗುತ್ತೆ, ನಾನು ಅದನ್ನು ಸಫರ್ ಮಾಡ್ತೀನಿ, ಖಂಡಿತ ಆಗುತ್ತೆ ಇದು.
ಹ್ಮ್ ಹ್ಮ್
ಯಾರೋ ಒಬ್ರಿಗೆ ತಲೆನೋವು ಇರೋರು ಹೀಲ್ ಮಾಡೋದ್ರಿಂದ ಸಡನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಇವ್ರಿಗೆ ತಲೆನೋವು ಬರುತ್ತೆ, ಅಥವಾ ಬೇರೆ ಯಾರೋ ಏನೋ ಪ್ರಾಬ್ಲಮಿಂದ ಒದ್ದಾಡ್ತಾ ಇರ್ತಾರೆ, ಹೀಲ್ ಮಾಡೋದ್ರಿಂದ ಇವ್ರ ಸಮಸ್ಯೆಗೆ ತುತ್ತಾಗ್ತಾರೆ. ಯಾವಾಗ ಪೂರ್ವ ಸಿದ್ಧತೆ ಇಲ್ಲದೆ ಇದ್ದಾರೆ.
ಓಕೆ ಓಕೆ ಹಾಂ ಹಾಂ
ಹಂಗೆ ಅಂದ್ರೆ ನಿಮಗೆ ರಕ್ಷಣೆ ಇಲ್ದಾನೆ ನೀವು ಗದ ಪ್ರಹಾರ ಮಾಡಕ್ ಹೋದ್ರೆ ಹಿಂಗಾಗುತ್ತೆ, ಆ ಕಡೆಯಿಂದ ಗದೆ ಏಟ್ ನೀವು ತಿನ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು. ಕರೆಕ್ಟ್.
ಸೊ ಫಸ್ಟ್ ನೀವು ಪ್ರೊಟೆಕ್ಟ್ ಆಗಿ, ಫಸ್ಟು ಇಲ್ಲಿ ಮಾಡೋದೇನು ಗೊತ್ತಾ, ಫಸ್ಟು ನಿಮ್ಮನ್ನು ರೆಡಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಈ ಒಂದು ವರ್ಷದಲ್ಲಿ ನೀವು ಸಮಾಜಮುಖಿ ಕಾರ್ಯಗಳನ್ನ ಮಾಡಬೇಕು, ಎಲ್ಲರಿಗೂ ಒಳ್ಳೇದನ್ನ ಮಾಡಬೇಕು ಅಂದಾಗ ಎಲ್ಲರ ಸಮಸ್ಯೆಗಳನ್ನ ಒತ್ತು ತಂದವರು ಎಷ್ಟು ಜನ ನಿಮ್ಮ ಹತ್ರಕ್ಕೆ ಬರ್ತಾರೆ, ಅವರ ಒಂದು ಅವರಾದ್ರಲ್ಲಿ ಎಷ್ಟು ನೆಗೆಟಿವ್ ಎನರ್ಜಿ ಇರುತ್ತೆ.
ಹೌದು.
ಸಾಮಾನ್ಯ ನೋಡಿ ಸರ್, ಕೆಲವೊಬ್ರನ್ನ ಮಾತಾಡಿಸ್ದಾಗ ಇರಿಟೇಟ್ ಅನ್ಸುತ್ತೆ, ಅಪ್ಪ ಹೋದ್ರೆ ಸಾಕು ಅನ್ಸುತ್ತೆ.
ಹೌದು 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 ನಿಜ.
ಯಾಕೆ ಅನ್ಸುತ್ತೆ?
ಕರೆಕ್ಟ್.
ಅವನು ನಮ್ಮ ಥರನೇ ಅಲ್ವಾ?
ಹೌದು.
ಅವರು ನಮ್ಮ ಥರನೇ ಮನುಷ್ಯ, ನಮ್ಮ ಥರನೇ ನರಜನ್ಮ, ನಮ್ಮ ಥರನೇ ರಕ್ತ ಮಾಂಸ ಮೂಳೆ ಏನೇನೋ ಹೇಳ್ತಿರಲ್ಲ ಅದೇ ಥರ ಇದ್ದಾನೆ.
ಹ್ಮ್ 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 ಹ್ಮ್
ಹಾಗಿದ್ಮೇಲೆ ಆ ವ್ಯಕ್ತಿ ನೋಡಿದ್ರು ನೆಗೆಟಿವ್ ಫೀಲ್ ಯಾಕಾಗುತ್ತೆ? ಆದರೆ ಇನ್ಯಾವುದೋ ಒಬ್ಬ ವ್ಯಕ್ತಿ ಸೊ ಸಾಮಾನ್ಯ ಸಾಧುವಾಗಿರ್ತಾನೆ, ಏನೋ ಗೊತ್ತಿರಲ್ಲ, ಸೊ ಎಲ್ಲೋ ಒಂದು ಕಡೆ ಧ್ಯಾನ ಸ್ಥಿತಿನಲ್ಲೋ ಏನೋ ಕೂತಿರ್ತಾರೆ, ಅಥವಾ ಅವ್ರ ಪಾಡ್ಗವ್ರು ಮೌನಿಯಾಗಿರ್ತಾರೆ, ಅಥವಾ ಯಾವಾಗಲೂ ಈ ದೇವರ ನಾಮ ಪಠಣೆ ಮಾಡುವಂಥದ್ದು ಇನ್ನೇನೋ ಒಂದು ಅಲ್ವಾ, ಪಾಸಿಟಿವ್ ವರ್ಕ್ ಮಾಡ್ತಾ ಇರ್ತಾರೆ. ಸಾಮಾನ್ಯ ದೇವಸ್ಥಾನದ ಆವರಣದಲ್ಲಿ ಇರುವಂತಹ ವ್ಯಕ್ತಿಗಳನ್ನೇ ನೋಡಿ ಸರ್, ಅಲ್ಲಿ ಹೊರಗಡೆ ಕಸ ಗುಡಿಸೋರಿಂದ ಹಿಡಿದು ಒಳಗಡೆ ಅರ್ಚಕರವರೆಗೂ ಕೂಡ ಒಂದು ಎನರ್ಜಿ ಇರುತ್ತೆ.
ಹೌದು, ನಿಜ ನಿಜ ನಿಜ.
ಯಾಕೆಂದ್ರೆ ಅಟ್ಮಾಸ್ಫಿಯರ್ ಅದನ್ನು ಕೊಟ್ಟಿರುತ್ತೆ, ಎನರ್ಜಿ ಕೊಟ್ಟಿರುತ್ತೆ.
ಹೌದು ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಿಮ್ಮ ಹತ್ರ ಎಷ್ಟೇ ನೆಗೆಟಿವಿಟಿ ಇರುವಂತಹ ವ್ಯಕ್ತಿಗಳು ಬಂದ್ರೂ ನಿಭಾಯಿಸಬಲ್ಲಂತಹ ಅದ್ಭುತವಾದಂತಹ ಅಭಾಮಂಡಲ ನಿಮ್ಮ ಸುತ್ತ ಸೃಷ್ಟಿಯಾಗೋದಕ್ಕೆ ಟೈಮ್ ಬೇಕು, ಅದಕ್ಕೆ ನಿಮ್ಗೆ ಸಾಧನೆ ಬೇಕು.
ಹೌದು. ಹ್ಮ್
ಪಟ್ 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 ಮೊದಲನೇ ತಿಂಗಳು ಫಸ್ಟ್ ಲೆವೆಲ್, ಎರಡನೇ ತಿಂಗಳು ಸೆಕೆಂಡ್ ಲೆವೆಲ್, ಮೂರನೇ ತಿಂಗಳು ತ್ರೀ ಎ, ನಾಲ್ಕನೇ ತಿಂಗಳು ನೀವು ತ್ರೀ ಬಿ ಮಾಸ್ಟರ್ ಆಗಿ ಹೋಗಿ ಅಂತ ಅಂದ್ರೆ ಅವ್ರು ಮಾಸ್ಟರ್ ಆಗಿ ಹೋಗಲ್ಲ, ಮನೆಗೆ ಹೋಗ್ತಾರೆ ಅಷ್ಟೆ.
ಆಗೋದಿಲ್ಲ. ಹ್ಮ್ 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 ಹೌದು, ಕರೆಕ್ಟ್.
ಸೊ ನೆಕ್ಸ್ಟ್ ಏನಾಗುತ್ತೆ, ಯಾರೇ ಬಂದರು ಗೊತ್ತಾಗಲ್ಲ, ಎಲ್ಲ ಅರ್ಧಂಬರ್ಧ ವಿದ್ಯೆ.
ಅಂದ್ರೆ ಇದಕ್ಕೊಂದಿಷ್ಟು ಟೈಮನ್ನ ಕೊಡ್ಲೇಬೇಕು ನಾವು.
ಖಂಡಿತ ಸರ್.
ಓಕೆ.
ಇವಾಗ ನಾನು ಒಂದು ಸಸಿ, ಒಂದು ಗಿಡ ನೆಟ್ಟಿದ್ದೀನಿ ಅಂದ್ರೆ, ಒಂದು ಮಾವಿನ ಓಟೆ ನೆಟ್ಟಿದ್ದೀನಿ ಅಂದ್ರೆ ಮಾವಿನ ಫಲದ ನಿರೀಕ್ಷೆ ಹೆಂಗೆ ನೀವು ಆರು ತಿಂಗಳು ಮಾಡ್ತೀರಾ?
ಹ್ಮ್ ಆಗಲ್ಲ. ಹೌದು.
ನೀವು ಯಾವುದೇ ಫಲ ತಗೊಳ್ಳಿ, ಆರು ತಿಂಗ್ಳಿಗೆ ನೀವು ಫಲ ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಅಂದ್ರೆ ಅಲ್ಲಿಗೆ ನಾವು ಅಜ್ಞಾನಿಗಳೇ ಸರಿ.
ಹ್ಮ್ ಹೌದು.
ಒಂದು ಎರಡು ಮೂರು ವರ್ಷ ಬೆಳೀಬೇಕು, ನಾಲ್ಕು ವರ್ಷ ಆದ್ಮೇಲೆ ಹೂ ಕುಡಿ ಕಟ್ಟಬೇಕು, ಹೊಡಿಬೇಕು, ನಂತರ ಹಣ್ಣು ಬರಬೇಕು. ನೋಡಿ, ಹಣ್ಣು ಬಂದಾಗಲೂ ಸಡನ್ ಆಗಿ ಕಾಯಿ ಈಚಲೆ ಕೀಳಕ್ಕಾಗಲ್ಲ, ತಿನ್ನಕ್ಕಾಗಲ್ಲ, ಮಾಗಬೇಕು, ಹಣ್ಣಾಗಬೇಕು, ಅನಂತರವೇ ನೀವು ಫಲವನ್ನ ನೀವು ನಿರೀಕ್ಷೆ ಮಾಡ್ಬೋದು.
ಹ್ಮ್ ಹ್ಮ್ ಕರೆಕ್ಟ್
ಅದು ಯಾರು ಬಂದು ಕಿತ್ಕೊಳ್ಳಿಲ್ಲ ಅಂದ್ರೆ.
ಕರೆಕ್ಟ್.
ಅಲ್ಲಿ
ಈಗ ಕ್ಲಾಸಿಗೂ ಮತ್ತೆ ದೀಕ್ಷೆಗೂ ವ್ಯತ್ಯಾಸ ಇರುತ್ತಾ ಮೇಡಮ್?
ಸರ್, ಕ್ಲಾಸ್ ದೀಕ್ಷೆ ಅಂತ ಅಂದ್ರೆ ಅವರ ಚಕ್ರಗಳನ್ನ, ಈಗ ನಿಮ್ದು ಈ ಸೆವೆನ್ ಮೈನ್ ಚಕ್ರಾಸ್, ನಮ್ಗೆ ಎಲ್ಲ ಚಕ್ರಗಳು ಬೇಡ, ಈ ಸೂಕ್ಷ್ಮ ಚಕ್ರಗಳೆಲ್ಲ ಬೇಡ.
ಹ್ಮ್ ಹ್ಮ್ ಓಕೆ.
ಸೊ ಮೇನ್ ಒಬ್ಬ ವ್ಯಕ್ತಿಗೆ ಈ ಸೆವೆನ್ ಚಕ್ರಾಸ್ ಅಂತ ಏನಿರುತ್ತೆ, ಸೊ ಈ ಮಾತೃಚಕ್ರದಿಂದ ಹಿಡಿದು, ಅಂದ್ರೆ ಮೂಲಾಧಾರ ಚಕ್ರವನ್ನು ಮಾತೃಚಕ್ರ ಅಂತ ಕರಿತೀವಿ, ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೂ ಕೂಡ ಒಂದು ಎನರ್ಜಿ ಕನೆಕ್ಷನ್ಸ್ ಕೊಡುವಂಥದ್ದು.
ಹ್ಮ್ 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 ಓಕೆ.
ಇಲ್ಲಿ ಹಲವಾರು ಜನ ಯಾಕೆ ಫೇಲ್ ಆಗ್ತಾರೆ ಅಂದ್ರೆ, ರೇಖಿ ದೀಕ್ಷೆಯಲ್ಲಿ ನೀವು ಸತತ ಅಭ್ಯಾಸದಿಂದ ನಿಮ್ಮ ಚಕ್ರಗಳನ್ನ ನೀವೇ ಆಕ್ಟಿವ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಅವರು ಆ ಆಕ್ಟಿವ್ ಮಾಡ್ಕೊಳ್ಳೋಂಥ, ಈಗ ಯಾವುದೋ ಒಂದು ಆಜ್ಞಾ ಚಕ್ರ ಆಕ್ಟಿವ್ ಇರುತ್ತೆ, ಮೂಲಾಧಾರ ತುಂಬ ಬ್ಲಾಕೇಜಸ್ ಇರುತ್ತೆ, ಆ ವ್ಯಕ್ತಿಯಲ್ಲಿ ಮಾನಸಿಕ ಖಿನ್ನತೆಯಿಂದನೇ ಒದ್ದಾಡ್ತಾ ಇರ್ತಾನೆ, ಅವನನ್ನ ನಾವು ಕಂಟ್ರೋಲ್ ಮಾಡೋದು ಎಲ್ಲಿಂದ?
ಹ್ಮ್ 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 ಹ್ಮ್
ಸೊ ಶಕ್ತಿಪಾತ್ ವೇಳೆನಲ್ಲಿ ಇಲ್ಲೇನಾಗುತ್ತೆ ಅಂದರೆ, ಕೆಲವೊಬ್ಬರು ಗೊತ್ತಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ಅಟ್ ಎ ಟೈಮ್ ಸೆವೆನ್ ಚಕ್ರಾಸ್ಗೂ ಎನರ್ಜಿ ಕನೆಕ್ಷನ್ಸ್ ಮಾಡಿದ್ರೆ ಮಾಡ್ತಿದ್ರೆ ಅದು ಅನ್ನಪೂರ್ಣೇಶ್ವರಿ ರೇಖಿ ಸಂಸ್ಥೆ ಮಾತ್ರ.
ಹ್ಮ್ ಹ್ಮ್ ಓಕೆ ಓಕೆ
ಮ್ಯಾಕ್ಸಿಮಮ್ ಯಾವ ಮಾಸ್ಟರು ಮಾಡಲ್ಲ ಮಾಡಲ್ಲ ಯಾಕೆಂದ್ರೆ ಗೊತ್ತು ಅವ್ರಿಗೆ, ಅವರ ಚಕ್ರಗಳೊಟ್ಟಿಗೆ ಅಷ್ಟು ಎನರ್ಜಿ ಕನೆಕ್ಷನ್ಸ್ ಮಾಡ್ಲಿಕ್ಕೆ ಹೋದ್ರೆ ಸಮಸ್ಯೆ ನಮಗಾಗುತ್ತೆ ಅಂತ ಅವ್ರಿಗೆ ಗೊತ್ತು.
ಹ್ಮ್ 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 ಓ ಹೋ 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 ಹೋ
ಬಟ್ ನಾವು ಅದನ್ನ ಯಾಕೆ ಆಲೋಚನೆ ಮಾಡಿಲ್ಲ, ಅಮ್ಮನವ್ರು ಇದ್ದಾರೆ, ನಮ್ಮ ಕಾರ್ಯ.
ಓಕೆ. ನಿಮ್ಮ ಹಿಂದೆ ಒಂದು ಶಕ್ತಿ ಇದೆ.
ಆ ಖಂಡಿತ ಅಮ್ಮನವರಿಂದನೇ ಯಾವ ಶಕ್ತಿ ಕೂಡ ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ಹೌದು
ಈ ರೇಖಿ ಶಕ್ತಿಯಿಂದ ನಾನು ಬದುಕಿದ್ದೀನಿ, ಆ ಶಕ್ತಿ ಎಲ್ಲರನ್ನ ತಲುಪಬೇಕು.
ಹೌದು ಹೌದು ಹೌದು. ಹ್ಮ್ ಹ್ಮ್
ಸೊ ನಿಮಗೆ ನೀವೇ ಆಕ್ಟಿವ್ ಮಾಡ್ಕೊಳ್ಳಿ ಅಂತ ಬಿಟ್ಟಾಗ ವರ್ಷಾನುಗಟ್ಟಲೆ ಸಾಧನೆ ಮಾಡೋ ಮನಸ್ಥಿತಿ ಇಲ್ಲ. ಆಗೇನ್ ಮಾಡ್ತಾರೆ, ಅದ್ಭುತವಾದ ವಿದ್ಯೆ ಕಳೆದು ಬಿಡ್ತಾರಲ್ಲ ಅನ್ನೋ ಭಯದಲ್ಲಿ ನಮಗೆ ಆಗುವ ಎಲ್ಲ ಅನಾಹುತಗಳ ಬಗ್ಗೆ ಕೂಡ ಅರಿವಿರದೆ ಸೆವೆನ್ ಚಕ್ರಾಸ್ಗೂ ಆಕ್ಟಿವೇಟ್ ಮಾಡುವಂಥದ್ದು ಫಸ್ಟ್ ಪ್ರಥಮ ದೀಕ್ಷೆಯಲ್ಲೇ ಮಾಡುವಂಥದ್ದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದಾದಮೇಲೆ ಸೆಲ್ಫ್ ಹೀಲಿಂಗ್ಸ್ ಇರ್ಬೋದು. ಅದಾದಮೇಲೆ ನೀವು ಹೆಂಗೆ ನಿಮ್ಮ ಅಭಾಮಂಡಲವನ್ನು ಹೆಚ್ಚಿಸ್ಕೋಬೇಕು, ಪ್ರಭಾವಲಯವನ್ನು ಹೆಂಗೆ ಬೂಸ್ಟ್ ಮಾಡಬೇಕು, ಚಕ್ರಗಳ ಎನರ್ಜಿ ಹೆಂಗಿರುತ್ತೆ, ಸೊ ಪ್ರತಿಯೊಂದು ಎಂಟೈರ್ ನಿಮ್ಮ ಬಾಡಿನಲ್ಲಿರೋ ಎಲ್ಲ ಸೆಲ್ಸ್ಗಳನ್ನ ಹೀಲ್ ಮಾಡೋದು ಹೇಗೆ, ಪ್ರತಿದಿನ ಪ್ರತಿ ಸೆಕೆಂಡ್ಸ್ ಕೂಡ ಎಷ್ಟೋ ಮಿಲಿಯನ್ ಸೆಲ್ಸ್ ಹುಟ್ತಾ ಇರುತ್ತೆ, ಸಾಯ್ತಾ ಇರುತ್ತೆ ಅಲ್ವಾ?
ಹ್ಮ್ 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 ಹೌದು.
ಸೊ ಅಲ್ಲಿ ಒಂದು ನಿಷ್ಕ್ರಿಯ ಆಗಿರುವಂತಹ ಸೆಲ್ಸ್ಗಳನ್ನ ಹೇಗೆ ಸಂಪೂರ್ಣವಾಗಿ ಕ್ಲೆನ್ಸ್ ಮಾಡೋದು, ಸೊ ಹೊಸ ಸೆಲ್ಸ್ಗಳು ಉಗಮ ಆಗುವಾಗ ಆ ಒಂದು ಎನರ್ಜಿ ಹೆಂಗಿರಬೇಕು, ಸೊ ಹೆಂಗೆ ವರ್ಕ್ ಆಗುತ್ತೆ, ಅದ್ರ ಬಗ್ಗೆ ನೀವು ಪರಿಪಕ್ವವಾಗಿ ಕಲಿಬೇಕು ಅಂದಾಗ ಕ್ಲಾಸಿಗೆ ಬರಲೇಬೇಕು.
ಹ್ಮ್ ಹ್ಮ್ ಓಕೆ.
ಪ್ರಥಮ ಅಂತ ನಿಮಗಷ್ಟೇ ಆನಂದ ಪಡ್ಬೋದು, ತೊಂದರೆ ಇಲ್ಲ.
ಹ್ಮ್ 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 ಹೌದು.
ಆದರೆ ನಾನು ಅದ್ಭುತವಾಗಿ ನನ್ನನ್ನು ನನ್ನ ಕುಟುಂಬವನ್ನು ಕಾಪಾಡ್ಕೋತೀನಿ ಅಂದರೆ ಫಸ್ಟ್ ಲೆವೆಲಲ್ಲಿ ಆ ವ್ಯಕ್ತಿ ಜೀವನ ಭಾಗಶಃ twenty to thirty percent change ಆಗುತ್ತೆ.
ಹಾಂ. ಹ್ಮ್ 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 ಹ್ಮ್
ಅದು ನಾವು ಹೇಳೋ ಥರ ಹಠ ಸಾಧನೆ ಮಾಡಿದ್ರೆ, ಪ್ರಾಕ್ಟೀಸ್ ಅಲ್ಲ, ಪ್ರಾಕ್ಟೀಸ್ ಬೇರೆ ಸಾಧನೆ ಬೇರೆ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ಸೊ ಹಠ ಸಾಧನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ತರ್ಟಿ ಪರ್ಸೆಂಟ್ ಬರ್ತೀರಾ ಫಸ್ಟ್ ಲೆವೆಲಲ್ಲಿ, ಸೆಕೆಂಡ್ ಲೆವೆಲಲ್ಲಿ ಎಬೋವ್ ಸೆವೆಂಟಿ ಪರ್ಸೆಂಟ್ ಬರ್ತೀರಾ.
ಹ್ಮ್ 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 ಹ್ಮ್
ಸಾಕು, ಒಬ್ಬ ಮನುಷ್ಯ ಅವನಿರುವಂತಹ ಸ್ಥಿತಿಯಿಂದ ಒಂದು ಅರ್ಧದಷ್ಟು ಸುಧಾರಣೆ ಆಗ್ಬಿಟ್ರೆ ಸಕ್ಸಸ್ಸೇ ಅದು ಒರಿಜಿನಲ್ ಆಗಿ.
ಎಸ್.
ಸೊ ಹಾಗಾಗಿ ಇಲ್ಲಿ ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ, ದೀಕ್ಷೆಗೆ ಚಾರ್ಜ್ ಇದೆ, ಅಂಗವಿಕಲರು ಮತ್ತೆ ಸ್ಟ್ರೋಕ್ ಪೇಷಂಟ್ಗಳಿಗೆ ಚಾರ್ಜ್ ಇಲ್ಲ.
ಈ ಹಾಂ ಹ್ಮ್ ಚಾರ್ಜ್ ಇಲ್ಲ, ಫ್ರೀ ಆಗಿರುತ್ತೆ.
ಬಿಟ್ಟರೆ ಕ್ಲಾಸಸ್ ಖಂಡಿತವಾಗ್ಲೂ ಉಚಿತ ಇದೆ.
ಹ್ಮ್ ಓಕೆ.
ಸೆಕೆಂಡ್ ಲೆವೆಲ್ ಅವ್ರಿಗೆ ಎರಡು ತಿಂಗಳ ಕಾಲ ಉಚಿತವಾಗಿ ಇರುತ್ತೆ. ಅಲ್ಲಿ ಮತ್ತೆ ಬೇಕಾದಷ್ಟು ಬೇರೆ ಬೇರೆ ವಿಭಿನ್ನ ರೀತಿಯ ಕ್ಲಾಸ್ಗಳು ನಡೆಯುತ್ತೆ. Aura cleansing, chakra cleansing, entire body heal ಮಾಡುವಂಥದ್ದು. ಏನೇ ನಿಮ್ಮ ಸಿಟಿಗಳ ಕಡೆ ಎಲ್ಲ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾರಲ್ಲ, ಸೊ ಝೀರೋ ಬಿಲ್ ಪೇಮೆಂಟ್, ಒಂದು ರೂಪಾಯಿ ಕೂಡ ತಗೊಳ್ಳೋದನ್ನೇ ಅದು ಎಲ್ಲ ಕಾರ್ಯವನ್ನು ಹಾಗೆ ಉಚಿತವಾಗಿ ಮಾಡುವಂಥದ್ದಾಗತ್ತೆ.
ಹ್ಮ್ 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 ಹ್ಮ್
ಸೊ ಎಷ್ಟೆಷ್ಟು ಅದರ ಅನುಭವಗಳನ್ನ ಪಡೆದಂತಹ ವಿದ್ಯಾರ್ಥಿಗಳು ಮಾತ್ರ ಅದನ್ನ ಹೇಳೋದಿಕ್ಕೆ ಸಾಧ್ಯ.
ಹೌದು.
ಹಾಗಾಗಿ ಎಲ್ಲೋ ನಿಂತು ಊಹಾಪೋಹಗಳನ್ನ ಹೇಳ್ಬೇಡಿ, ಒಳಗಡೆ ಎಂಟರ್ ಆಗಿ ಅದರ ಅನುಭವವನ್ನ ಆನಂದಿಸಿ.
ಹ್ಮ್ ಎಸ್, ಕರೆಕ್ಟ್.
ಎನರ್ಜಿಯನ್ನ ಯಾರು ಕೂಡ ತೋರ್ಸಕ್ಕಾಗಲ್ಲ, ಅನುಭವಿಸ್ಬೇಕಷ್ಟೆ. ಸೊ
ಈಗ ನೀವು ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ರಿ ಕಾಯಿಲೆಗಳಿಗೆ ಕೆಲವೊಂದು ರೇಖಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರಿ. ಈಗ ನನ್ನ ಹತ್ರ ಒಂದು ಪ್ರಶ್ನೆ ಇದೆ, ಇದು ಒಬ್ಬರು ಬರೆದು ಕಳಿಸಿರುವಂಥದ್ದು. ಕಾಯಿಲೆಗಳಿಗೆ ರಾಜಕ್ರಿಯ ರೇಖಿ ಅಥವಾ angels and devas therapy use ಆಗುತ್ತಾ ಮೇಡಮ್ ಅಂತ ಒಬ್ರು ಕೇಳಿದ್ದಾರೆ. ಇದಕ್ಕೆ ಏನಂತೀರಿ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲಕ್ಕೂ ಕೂಡ ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಇರ್ಬೋದು, ಮತ್ತು ರಾಜಕ್ರಿಯಾ ರೇಖೆ ಇರ್ಬೋದು.
ಹ್ಮ್
ಇದು ಒಂದು ರೇಖೆಯಲ್ಲಿ ಉನ್ನತ ಮಟ್ಟದ ಸಾಧನೆ ಮಾಡಿದಂತಹ ಅದ್ಭುತವಾದಂತಹ ಚೈತನ್ಯ ಮದನ್ ಭವಿ ಸರ್ ಇದರ ಒಂದು ಅಧಿಕಾರರು.
ಹ್ಮ್ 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 ಹ್ಮ್
ಸೊ ರಾಜಕ್ರಿಯಾ ರೇಖೆ ಅಂದರೆ ಏನು? ಸೊ ನಾವು ಜಸ್ಟ್ ಈ ಈ ಭೂಮಿ ಮೇಲಿರುವಂತಹ ಈ ಪಂಚಭೂತಗಳ ಶಕ್ತಿಯನ್ನ ಮಾತ್ರ ನಮ್ಮ ಈ ಒಂದು ಸೆವೆನ್ ಚಕ್ರಾಸನ್ನ ಹೀಲ್ ಮಾಡಲಿಕ್ಕೋ ಅಥವಾ ಬೂಸ್ಟ್ ಮಾಡಲಿಕ್ಕೋ ಬಳಸ್ತಾ ಇದ್ವಿ.
ಓಕೆ ಓಕೆ.
ಇಷ್ಟೇ ಅಲ್ಲ, ಒರಿಜಿನಲ್ ಆಗಿ ನಮ್ಮ ಭೂಮಿ ಇದೆ, ಬಟ್ ನಮ್ತಿರಲ್ಲ, ಬೇರೆ ಗ್ರಹಗಳಿದೆ, ಬೇರೆ ಆಯಾಮ ಇದೆ, ಬೇರೆ ಡೈಮೆನ್ಷನ್ಸ್ ಇದೆ.
ಹ್ಮ್ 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 ಹೌದು ಹೌದು.
ಹಾಗೆ ಬೇರೆ ಬೇರೆ ಡೈಮೆನ್ಷನ್ಸ್ಗೆ ಯಾವಾಗ ಅದ್ಭುತವಾದ ರೇಖೆ ಒಳಗಡೆ ಕೂಡ ತನ್ನನ್ನು ತಾನು ಕಳ್ಕೊಂಡಾಗ
ಹ್ಮ್ ಹ್ಮ್
ಸೊ ಆ ವ್ಯಕ್ತಿ ಕೂಡ ಬೇರೆ ಬೇರೆ ಉನ್ನತ ಆಯಾಮಗಳನ್ನು ತಲುಪುವಂಥದ್ದಾಗತ್ತೆ. ಇಲ್ಲಿ ನಾವೇನು ನಿಮಗೆ ಗೈಡ್ ಮಾಡ್ತೀವಿ, ಏನು ಇದು ಮಾಡ್ತೀವಿ, ಸೊ ಯಾವ ಒಬ್ಬ ರೇಖಿ ಗುರುಗಳಿರ್ಬೋದು, ನಿಮಗೆ ಯಾರು ಗೈಡ್ ಮಾಡ್ತಾರೆ, ನಿಮ್ಮ ಮಾಸ್ಟರ್ಸ್ ಯಾರು ಗೈಡ್ ಮಾಡ್ತಾರೆ, ಅದೇ ರೀತಿ ಆ ಸಾಧಕರಿಗೆ ಹೈಯರ್ ಡೈಮೆನ್ಷನ್ ಎನರ್ಜಿ, ಬೇರೆ ಆಯಾಮದ ಶಕ್ತಿಗಳೇ ಗೈಡ್ ಮಾಡುತ್ತೆ.
ಹ್ಞೂ ಓಕೆ ಓಕೆ
ಈಗ ಎಲ್ಲೋ ಇದ್ರೆ, ಈಗ ನಾನು ತುಂಬ ಅಮ್ಮನವ್ರು ನಂಬ್ತೀನಿ, ರಾಯರನ್ನ ನಂಬ್ತೀನಿ.
ಹ್ಞೂ
ಸೊ ಎಲ್ಲೋ ಹೋಗ್ತಾ ಇರ್ತೀವಿ, ಸಡನ್ಲಿ ಏ ಬೇಡ ಏನೋ ಅಪಾಯ ಆಗುತ್ತೆ ಅಂತ ಒಂದು ಸೆನ್ಸ್, ಓಕೆ ಉಳ್ಕೊಂಡೆ ಅನ್ಕೊಳ್ಳಿ, ಅಲ್ಲಿ ಯಾವುದೋ ಒಂದು ಆಕ್ಸಿಡೆಂಟಲ್ಲಿ ನಾನು ಪಾರಾಗಿರ್ತೇನೆ ಅನ್ಸಿತಪ್ಪ, ಹೋಗಿದ್ರೆ ಏನಾಗ್ತಿತ್ತು, ಸೊ ಯಾರೋ ತಡೆದ್ರು ದೇವ್ರೇ.
ಹೌದು
ಸೊ ಫಸ್ಟ್ ನಾವು ಪ್ರೇ ಮಾಡ್ತೀವಿ, ಏ ಗೊತ್ತಿಲ್ಲಪ್ಪ ಎಲ್ಲೋ ದೇವರೇ ತಡಿತೇನೋ ಗೊತ್ತಿಲ್ಲ. ನೀವು ದೇವ್ರು ಬಿಲೀವ್ ಮಾಡಿ ಬಿಲೀವ್ ಮಾಡದೇ ರೀ, ದೇವ್ರು ಇದೆ ಅಂತ ಅನ್ನಿ ಇಲ್ಲ ಅನ್ನಿ, ಅದು ಸೆಕೆಂಡ್ರಿ. ಬಟ್ ನಿಮ್ಗೆ ಏನೋ ಒಂದು ಅಲ್ಲಿ ಗೈಡ್ ಮಾಡ್ತು, ಏನೋ ಒಂದು ಆಯಿತು, ಏನೋ ಒಂದು ಕ್ರಿಯೆ ಆಯಿತು.
ಹೌದು.
ಅಕಸ್ಮಾತ್ ಯಾರೋ ಒಂದು ಹೇಳಿರ್ತಾರೆ ನಿಮಗೆ, ಏ ಇಲ್ಲ ಇವತ್ತೇನೋ ಸಮಸ್ಯೆ ಬೇಡ ಹೋಗೋದು ಬೇಡ ಅಂತ ನಮ್ಮ ಒಳ ಮನಸ್ಸು ನಮ್ಗೆ ಹೇಳುತ್ತೆ. ಇಲ್ಲಿ ನಿಮಗೆ ಸೊ ಆ ಎನರ್ಜಿ ಎಲ್ಲಿಂದನೂ ಬರಲ್ಲ, ಯಾಕೆಂದ್ರೆ ನಮ್ಮ ಆತ್ಮ ಯಾವಾಗಲೂ ಪರಮಾತ್ಮನಿಗೆ ಕನೆಕ್ಟೆಡ್ ಇರುತ್ತೆ.
ಕರೆಕ್ಟ್. ಹ್ಞೂ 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 ಹೌದು.
ಈ ನಾವು ಯಾರು ಪ್ರತಿಯೊಬ್ಬರು ಕೂಡ ಅಷ್ಟೇ, ಎಲ್ಲ ಪರಮಾತ್ಮನ ಅಂಶಗಳೇ ಅಂತ ಹೇಳ್ತೀನಿ. ಪರಮಾತ್ಮ ನಿಮಗೆ ಸೂಕ್ಷ್ಮ ರೀತಿಯಲ್ಲಿ ಹೇಳ್ತಾ ಇರ್ತಾನೆ. ಹೈಯರ್ ಡೈಮೆನ್ಷನ್ ಎನರ್ಜಿ ವರ್ಕ್ ಮಾಡ್ತಾ ಇದೆ, ಸೊ ನಿಮ್ಗೆ ಸೆನ್ಸ್ ಮಾಡ್ತಾ ಇದೆ, ಏ ಹೋಗ್ಬೇಡ ಸ್ಟಾಪ್ ಮಾಡು ಅಂತ, ಆ ಏನಾಗಲ್ಲ ಹತ್ತು ಗಾಡಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಕೈಯೋ ಒಂದು ಕಾಲೋ ತಲೆನೋ ಹೊಡ್ಕೊಂಡು ಎರಡು ಮುರ್ಕೊಂಡು ಬಂದಿರ್ತಾರೆ.
ಹೌದು.
ಸೊ ಈ ಥರ ಆಗೋದು ತುಂಬ ಇದೆ. ಯಾಕೆಂದರೆ ಅತಿರೇಕ ಎಲ್ಲೋ ಏನೋ ಹೇಳಿದ್ರು ಕೂಡ ಈ ನಮ್ಮ ಮನೋಮಯ ಕೋಶ ಹಾಳಾಗಿದೆಯಲ್ಲ, ಇದೇನಾಗುತ್ತೆ ಅಂದರೆ ಎಲ್ಲರಿಗಿಂತ ನಾನೇ ಬುದ್ಧಿವಂತ, ಅವ್ರ ಮಾತು ಯಾಕೆ ಕೇಳ್ಬೇಕು, ಕೇಳಿದ್ರೆ ಎಲ್ಲೋ ಒಂದು ಕಡೆ ನನ್ನ ಡಿಗ್ನಿಟಿ ಕಡಿಮೆ, ಈ ಅಹಂಭಾವನ ಸೃಷ್ಟಿ ಮಾಡಿಬಿಡುತ್ತೆ.
ಕರೆಕ್ಟ್.
ಏ ನಾನೇನು, ಅವರೇ ನನಗಿಂತ ಬುದ್ಧಿವಂತರ.
ಹೌದು.
ಇಲ್ಲಿ ಯಾರೂ ದಡ್ರು ಅಲ್ಲ, ಯಾರೂ ಬುದ್ಧಿವಂತರು ಅಲ್ಲ, ಎಲ್ಲರೂ ಅವರವರ ಅನುಭವದ ಮೇಲೆ ಹೇಳ್ತಾ ಹೋಗ್ತಾರಷ್ಟೆ.
ಹ್ಞೂ ಕರೆಕ್ಟ್.
ಸೊ ಒರಿಜಿನಲ್ ಆಗಿ. So angels and Devas therapy ನನ್ನಲ್ಲಿ ದೀಕ್ಷೆ ತೊಗೊಂಡವರು ಹೇಳುವಂಥದ್ದು, madam angels and Devas therapy ತೊಗೊಂಡ್ಮೇಲೆ ನನ್ನ ಲೈಫಲ್ಲಿ ಅದ್ಭುತಗಳೇ ನಡೀತು.
ಹ್ಞೂ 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 ಹ್ಞೂ
ಮತ್ತು ಬೇರೆ ಯಾರೇ ಹೊರಗಡೆ ಆಗಿರುವಂತಹ ರೇಖಿ ಸ್ಟೂಡೆಂಟ್ಗಳಿಗೆ ನಾನು ಖಂಡಿತ ರಾಜಕ್ರಿಯೆ ಇರ್ಬೋದು, ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಕೊಡಲ್ಲ.
ಹ್ಞೂ
ಕಾರಣ ಏನಂದರೆ ಅವರು ನಿಮ್ಮ ಚಕ್ರಗಳನ್ನು ಎಷ್ಟು ಬೂಸ್ಟ್ ಮಾಡಿರ್ತಾರೋ, ನಿಮ್ಮ ಸಾಧನೆ ಹೇಗಿದೆಯೋ, ನಿಮ್ಮ ಯಾವ ಚಕ್ರಗಳು ಬೂಸ್ಟ್ ಆಗಿದೆಯೋ ಇಲ್ವೋ, ಶಕ್ತಿಪಾತ ಆಗಿದೆಯೋ ಇಲ್ವೋ ಏನೋ ಗೊತ್ತಿಲ್ಲ. ಒಂದು ಬ್ಲೈಂಡ್ನೆಸ್ಸಲ್ಲಿ ಹಣ ಸಿಗುತ್ತೆ ಅಂತ ನಾನು ಹೋಗೋ ಕಾರ್ಯ ಮಾಡಬಾರ್ದು ಅಲ್ವಾ?
ಕರೆಕ್ಟ್. ಹೌದು.
ಸೊ ಏನಿದೆ, ಸೊ ನನ್ನ ಅಂಡರಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ನನ್ನಲ್ಲಿ ರೇಖಿ ದೀಕ್ಷೆ ಆಗಿದ್ದು, ಎಸ್ ಮೇಡಮ್ ನಾವು ನಿಮ್ಮಲ್ಲೇ ಕಲಿತೀವಿ ಅಂತ ಬಂದವರಿಗೆ ಪ್ರಥಮ ಹಂತದ ರೇಖಿ ದೀಕ್ಷೆ ಎಲ್ಲರಿಗೂ ಮೇನ್ ಇರಲೇಬೇಕು. ರೇಖಿ ಬೇಸ್ಮೆಂಟ್, ಅದ್ರ ಮೇಲೆ ಯಾವ ಥರ ಬೇಕಾದ್ರೂ ಬಿಲ್ಡಿಂಗ್ ಕಟ್ಕೊಳ್ಳಿ ನೀವು, ಅಡ್ಡಿ ಇಲ್ಲ.
ಹ್ಞೂ
ಸೊ ರಾಜಕ್ರಿಯಾ ರೇಖಿ ಏನಾಗುತ್ತೆ ಅಂದರೆ ಹೈಯರ್ ಡೈಮೆನ್ಷನ್ ಎನರ್ಜಿ ಕನೆಕ್ಷನ್ಸ್ ಆಗೋದ್ರಿಂದ ಸರ್, ಒಂದು ರೇಖಿ ಎನರ್ಜಿಯಲ್ಲಿ ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಬ್ಬ ವ್ಯಕ್ತಿಗೆ ಹೀಲ್ ಮಾಡಬೇಕಾಗತ್ತೆ. ಬಟ್ ರಾಜಕ್ರಿಯಾದಲ್ಲಿ ಈಗ ಏನೋ ತಲೆನೋವು ಕೈ ನೋವು ಅಂತ ಇರ್ತಾರೆ, ಜಸ್ಟ್ ಐದು ನಿಮಿಷದಲ್ಲಿ ಆ ಒಂದು ನೋವನ್ನ ಹೀಲ್ ಮಾಡ್ಬೋದು, ಚಿಕಿತ್ಸೆಗೆ ಒಳಪಡಿಸ್ಬೋದು, ಸಂಪೂರ್ಣವಾಗಿ ಗುಣಮುಖ ಮುಖ ಆದಂಥ ಫೀಲ್ ಅವನಿಗಾಗತ್ತೆ.
ಹ್ಞೂ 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 ಹ್ಞೂ
ಸೊ ಅಷ್ಟು ರಿಲ್ಯಾಕ್ಸೇಷನ್ ಫೀಲ್ ಆಗುತ್ತೆ.
ಓಕೆ ಓಕೆ
ಮತ್ತು ರಾಜಕ್ರಿಯಾದೊಳಗಡೆ ಎಂಟರ್ ಆದವ್ರಿಗೆ ಗೊತ್ತಿರುತ್ತೆ, ಅದೊಂದು ದಿವ್ಯ ಅನುಭವ.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿಗೆ ಸೊ ಅವನದೇ ತೆರನಾದಂತಹ ಒಂಬತ್ತು ಪ್ರತಿರೂಪಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮೊಟ್ಟಿಗೆ ಮೂರು ಪ್ರತಿರೂಪಗಳು ಕೆಲಸ ಮಾಡ್ತಾರೆ, ಮಿಕ್ಕ ಆರು ಪ್ರತಿರೂಪಗಳು ಕೂಡ ಬೇರೆ ಬೇರೆ ಡೈಮೆನ್ಷನಲ್ಲಿ ಕೆಲಸ ಮಾಡ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಎಲ್ಲೋ ಯಾರೋ ಹೇಳ್ದಂಗೆ ಏನೋ ಸೆನ್ಸ್ ಆದಂಗೆ ಏನೇನೋ ಆಗ್ತಾ ಇರುತ್ತಲ್ಲ, ಇದೆಲ್ಲ ಆಗ್ತಾ ಇರುತ್ತೆ ನಮಗೆ ದಿನನಿತ್ಯದಲ್ಲಿ. ನಾವು ಭ್ರಮೆ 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 ಅನ್ಕೊಂತೀವಿ, ಅಲ್ಲ, ನೀವು ಲೀಡ್ ಮಾಡ್ತಾ ಇರ್ತೀರಲ್ಲ ಈ ಲೈಫ್, ಇದು ಭ್ರಮೆ, ವಾಸ್ತವ ಸತ್ಯ ಅದೇ.
ಹೌದು ಹೌದು ಹ್ಞೂ ಕರೆಕ್ಟ್.
ಸೊ ನೀವೆಲ್ಲಿ, ನಿಮ್ಮದು ಮೂಲ ಎಲ್ಲಿ ಅಂದ್ರೆ ಭಗವಂತ ಅನ್ನೋದೇ ಮೂಲ. ಏ ಇಲ್ಲಪ್ಪ, ನಾನು ನನ್ನ ತಂದೆ ತಾಯಿ ಮೂಲ ಅಂತಂದ್ರೆ ಅದು ವಾಸ್ತವದಲ್ಲಿ ಸತ್ಯ, ಅಂದ್ರೆ ಇಲ್ಲಿ ಸತ್ಯ ಅಷ್ಟೇ, ವಾಸ್ತವದಲ್ಲಿ ಸುಳ್ಳದು.
ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ನಿಮ್ದು ಮೂಲ ಶಕ್ತಿ ಬಂದು ಯೂನಿವರ್ಸ್, ಆ ಭಗವಂತನ ಸೃಷ್ಟಿ ನಾವು ಅಂದಮೇಲೆ ಸೊ ಮೇನ್ ಕನೆಕ್ಷನ್ಸ್ ನಾನು ಅಲ್ಲೇ ತಾನೇ.
ಎಸ್ ಎಸ್ ಹಾಂ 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 ಹೌದು.
ಈಗಿನ ಜನ್ಮದ ತಂದೆ ತಾಯಿ ಇರ್ಬೋದು, ಹೆಂಡತಿ ಮಕ್ಳಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಕೊಲೀಗ್ಸ್ಗಳಿರ್ಬೋದು, ಏನೆಲ್ಲ ಓಡಾಡ್ತಾ ಇರ್ತೀವಲ್ಲ, ಈ ಭ್ರಮಾ ಲೈಫಲ್ಲಿ ಓಡಾಡ್ತಾ ಇದ್ದೀರಲ್ಲ, ನಮ್ಮನ್ನ ನಾವು ಮರೆತು ಓಡಾಡ್ತಾ ಇರ್ತೀವಲ್ಲ, ಈ ನಮ್ಮನ್ನ ನಾವು ಮರ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ರಾಜಕ್ರಿಯಾಗಿ ಎಂಟರ್ ಆದ್ಮೇಲೆ ಆ ಅದ್ಭುತವಾದ ಶಕ್ತಿಪಾತ ಆಗ್ತಾ ಇದ್ದಾಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಪ್ರತಿರೂಪಗಳು ಅಂದ್ರೆ ಏನು? ಕೂತಲ್ಲೇ ಬೇರೆ ಎಲ್ಲೆಲ್ಲೋ ಅವ್ರಿಗೆ ಹೋದಂತಹ ಅನುಭವ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ನಾನು ಆ ಒಂದು ಈ ಪ್ರಯಾಗ್ರಾಜು ಇದು ನಡೀತಾ ಇರುವಾಗ ಅದೊಂದು ಕ್ಲಾಸ್ ಮಾಡಿದ್ದೆ, ಪ್ರತಿರೂಪ ಪ್ರಯಾಣ.
ಹಾಂ ಹಾಂ
ನನ್ನ ಸ್ಟೂಡೆಂಟ್ಗಳಿಗೆಲ್ಲ ಜಾಗೃತ ಮಾಡಿ ಪ್ರಯಾಗ್ರಾಜ್ ಪ್ರಯಾಣ ಮಾಡೋಣ ಅಂತ.
ಹಾಂ ಹಾಂ
ಸೊ ಎಷ್ಟು ಅದ್ಭುತವಾಗಿ ಖುಷಿ ಪಟ್ಟರು ಅಂದ್ರೆ ಆ ಒಂದು ಆನಂದ ಬಾಷ್ಪಕ್ಕೆ ಎಣೆ ಇಲ್ಲ ಮೇಡಮ್. ಒರ್ಜಿನಲ್ ಆಗಿ ನಾವು ಅಲ್ಲಿ ಹೋಗಿ ಮಿಂದು ಎದ್ದು ಬಂದಂತಹ ಅನುಭವ ಆಯಿತು.
ಎಸ್
ದೇವಾತು ದೇವಾನು ದೇವತೆಗಳ ನಮಗೆ ಅನುಗ್ರಹ ಆದಂಥ ಫೀಲ್ ಆಯಿತು. ಆ ಪ್ರತಿರೂಪಗಳ ಜಾಗೃತ ಆದಾಗ ಫ್ರಾಕ್ಷನ್ ಆಫ್ ಸೆಕೆಂಡ್ ಎಂತಹ ಸಮಸ್ಯೆ ಇದ್ರೂ ಕಣ್ಣು ಮುಚ್ಚಿ ಕೂತ್ ಕೂಳ್ತಾ ಇದ್ದಾಗೆ ಹೈಯರ್ ಡೈಮೆನ್ಷನ್ ಎನರ್ಜಿ ಕನೆಕ್ಟ್ ಆಗ್ತಾ ಇದ್ದಾಗೆ ಹಂಡ್ರೆಡ್ ಪರ್ಸೆಂಟ್ ಎಂಥದ್ದೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಹೀಲ್ ಮಾಡುವಂಥ ಕೆಪಾಸಿಟಿ ಅವನಿಗಾಗುತ್ತೆ.
ಹ್ಞೂ ಹ್ಞೂ ಎಸ್ ಹ್ಞೂ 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 ಹ್ಞೂ
ಇದು ಯಾರಿಗೆ ತುಂಬ ಈ ಒಂದು ನೆಗೆಟಿವ್ ಮೈಂಡ್ಸೆಟ್ ಇರುತ್ತೆ, ನನಗೇನೋ ಆಗ್ಬಿಟ್ಟಿದೆ, ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ನನಗೇನೋ ಪ್ರೇತ ಬಾಧೆ ಇದೆ, ಅಥವಾ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಈ ಒಂದು ಗೊಂದಲ ಮನಸ್ಥಿತಿ ಇರ್ತಾರಲ್ಲ, ಚಂಚಲ ಮನಸ್ಥಿತಿ, ಸ್ಥಿಮಿತ ಇಲ್ಲದೆ ಇರೋರು, ಮತ್ತೆ ನೀವು ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಕ್ಯೂರ್ ಆಗ್ದೇ ಇರೋಂಥವ್ರು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಬೇರೆ ಏನೇನೋ ಇರ್ಬೋದು, ನೀವೇನೆಲ್ಲ ಪ್ರಯತ್ನ ಪಟ್ಟರು ಆಗಲ್ಲ ಅಂತಾರಲ್ಲ, ಸೊ ಅಂತಹ ವ್ಯಕ್ತಿಗಳು ರಾಜಕ್ರಿಯಾಗಿ ನಾವು ಅಲ್ಲಿ ಸಜೆಸ್ಟ್ ಮಾಡ್ತೀವಿ.
ಹೌದು. ಹ್ಞೂ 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 ಹಾಂ ಹಾಂ
ಸೊ ನಿಮಗೆ ಎನರ್ಜಿ ಲೆವೆಲ್ ಇದು ನಿಮಗೆ ಹೀಲ್ ಆಗಲಿಕ್ಕೆ ಸಮಯ ತಗೊಳುತ್ತೆ ರೇಖಿ.
ಓಕೆ ಓಕೆ
ಸೊ ನೀವು ರಾಜಕ್ರಿಯೆಯಲ್ಲಿ ತುಂಬ ಬೇಗ ಹೀಲ್ ಮಾಡ್ಕೋಬೋದು ಎಂಟರ್ ಆಗಿ, ಬಟ್ ರೇಖಿ ಪ್ರಥಮ ಅಂತ ಆದಮೇಲೆ ನೀವು ರಾಜಕ್ರಿಯಾಗಿ ಎಂಟರ್ ಆಗಬೇಕು.
ಟೋಟಲ್ ಆಗಿ ನೆಗೆಟಿವ್ ಇರುವಂತಹ ಪೀಪಲ್ಗಳು ಇದಕ್ಕೆ ಬಂದರೆ ತುಂಬ ಉತ್ತಮವಾಗಿರುತ್ತೆ. ಮತ್ತು ಈಗ ಮೇಡಮ್ ಅವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಯೋಚನೆ ಮಾಡೋರಿಗೆ ಡಿಸ್ಪ್ಲೇಲಿ ನಂಬರ್ ಇರುತ್ತೆ, ಅಥವಾ ಇನ್ನೂ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ಗಳಿದ್ದರೆ ಮೇ ಮೇಡಮ್ ಅವ್ರನ್ನೇ ನೇರವಾಗಿ ಕಾಂಟ್ಯಾಕ್ಟ್ ಕೂಡ ನೀವು ಮಾಡ್ಬೋದು. ಮೇಡಮ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನೀವು ಉಚಿತ ತರಗತಿಯ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದು ಒಳ್ಳೆದಾಯ್ತು. ಯಾಕಂದರೆ ಎಲ್ಲರೂ ಫೋನ್ ಮಾಡಿ ಫ್ರೀ ಇದೆ ಅಂದ ತಕ್ಷಣ ಒಂದು ಸಾವಿರ ಫೋನ್ ಬರ್ಬೋದು, ಅದನ್ನ ಎತ್ತಿ ಮಾತಾಡೋದಕ್ಕೆ ಒಂದು ಟೈಮ್ ಅಂತ ಬೇಕೇ ಆಗುತ್ತೆ ನಿಮಗೆ, ಅದು ಕಿರಿಕಿರಿ ಕೂಡ ಉಂಟಾಗುತ್ತೆ. ಸೊ ಅದಕ್ಕೋಸ್ಕರನೇ ಇವತ್ತಿನ ಎಪಿಸೋಡನ್ನು ಮಾಡಿದ್ದೀವಿ, ಒಂದು ಕ್ಲಿಯರ್ ಕಟ್ ಆಗಿ ಹೇಳುವಂಥ ಪ್ರಯತ್ನವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿದ್ದೀವಿ.
ಖಂಡಿತ.
ಅಷ್ಟು ದೂರದಿಂದ ಇಲ್ಲಿವರೆಗೆ ಬಂದು ಇಷ್ಟೆಲ್ಲ ಮಾಹಿತಿಯನ್ನು ನಮಗೆ ನೀವು ಪ್ರೊವೈಡ್ ಮಾಡಿಕೊಟ್ಟಿದ್ದೀರಾ. Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ madam. Thank you thank you thank you.
Thank you sir, thank you sir, thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ.
ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಂದ್ಸಲ ರೀಡ್ ಮಾಡ್ಕೊಳ್ಳಿ, ಅಲ್ಲಿ ಇನ್ಫಾರ್ಮೇಷನ್ ಇರುತ್ತೆ. ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ. ಬೇಕು ಅಂದರೆ ಅವ್ರನ್ನ ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.